Hi friends, good morning. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಈಗ ನನ್ನ ಮಗಳದ್ದು ಫೋಟೋಶೂಟ್ ಮಾಡಿಸೋಣ ಅಂತ. ಬೆಳಗ್ಗೆ ನಮ್ಮಪ್ಪ ಬಂದಿದ್ದರು ಕರ್ಕೊಂಡು ಹೋಗೋಕ್ಕೆ. ಕರ್ಕೊಂಡು ಹೋಗ್ಬೇಕಾದ್ರೆ ಕಬ್ಬಿನ ಜ್ಯೂಸು ಕಬ್ಬಿನ ಜ್ಯೂಸು ಅಂತ ಹಠ ಮಾಡ್ತಿದ್ಲು. ಹಾಗಾಗಿ ಅಪ್ಪ ಕಬ್ಬಿನ ಜ್ಯೂಸ್ ಕೊಡ್ಸೋಣ ಅಂತೇಳಿ ಕರ್ಕೊಂಡೋದ್ರು. ನೋಡಿ, ಅಲ್ಲಿ
ಕಬ್ಬಿನ ಹಾಲು ಜ್ಯೂಸ್ ಕುಡಿತೀಯಾ ಅಮ್ಮ? ಜ್ಯೂಸ್ ಕುಡಿತೀಯಾ? ಹಾ, ಕೈ ಕಟ್ಟು ಹಂಗ್ ಮಾಡ್ಬೇಡ.
ಅವಳು ಒಂದೇ ಇಷ್ಟಪಡೋದು ಕಬ್ಬಿನ ಜ್ಯೂಸು ಅಂದರೆ. ಎಲ್ಲೇ ಹೋದರೂ ಸ್ವಲ್ಪ ಕುಡಿತಾಳೆ.
ಕಬ್ಬಿನ ಹಾಲು ಕುಡಿಯೋಣ ಅಂತ ಹೇಳಿ ಇಸ್ಕೊಂಡು
ಅದಕ್ಕೆ ಅದನ್ನು ಸ್ವಲ್ಪ ಕುಡಿಸ್ಕೊಂಡು
ಅಮ್ಮ, ಏನ್ ಬೇಕು?
ಮನೆಗೆ ಹೊರಟಿದ್ವಿ.
ಕಬ್ಬಿನ ಹಾಲು. ಹ್ಮ್.
ಫಸ್ಟು ಸ್ವಲ್ಪ ಕುಡ್ದು ಬಿಡ್ತಾಳೆ, ಮನೆಗೆ ಕುಡ್ಬಿಡ್ತಾಳೆ. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಶಿವಮೊಗ್ಗದಲ್ಲಿ ಟ್ರಾಫಿಕ್ ಜಾಸ್ತಿ ಫ್ರೆಂಡ್ಸ್, ತುಂಬ ಒಂದೊಂದು ನಿಮಿಷಕ್ಕೂ ಟ್ರಾಫಿಕ್ಕು. ಹಾಗೆ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ನೋಡಿದ್ರೆ ನೋಡಿ, ನಮ್ಮಮ್ಮ ಸಾಕಿರೋದು ಜಿಗಣಿ, ತುಂಬ ಅಂತ ಹೇಳ್ತಾಯಿದ್ರು.
ಹೋಗ್ತಿದ್ದಂಗೆ ನಮ್ಮ ಮನೇಲಿ ನಾಯಿ ಸಾಕಿರೋದು ಮೈ ಮೇಲೆಲ್ಲ ಹಾರುತ್ತೆ, ಮುದ್ದು ಮಾಡುತ್ತೆ.
ಅದಕ್ಕೆ ಬರ್ತಿದ್ದೆ ಮನೆಗೆ, ಅಮ್ಮನ ಮನೆಗೆ. ಅಮ್ಮನ ಮನೆಯಿಂದ ಇಲ್ಲಿ ಫ್ರೀಡಮ್ ಪಾರ್ಕ್ ಇದೆ, ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಅಮ್ಮನ ಮನೇಲಿ ಸಾಕ್ತಿರೋ ಪ್ರಾಣಿಗಳಿದು. ಇದ್ರ ಹೆಸರು ಪಾಂಡ, ಅದ್ರ ಹೆಸರು ಕರ್ಪಿ ಅಂತ. ನೋಡಿ ಫ್ರೆಂಡ್ಸ್,
ನಾವಿಬ್ರು ಹೋಗಿರೋಣ, ರೆಡಿ ಮಾಡಿ ಪುಷ್ಪ ಕರ್ಕೊಂಬರ್ಲಿ ಆಯ್ತಾ?
ಓನು ಓನು ತುಂಬ ಮುದ್ದು ಮಾಡ್ತಾಳೆ ನೋಡಿ. ಹಾಗೆ ಅಮ್ಮ ಟೊಮೊಟೊ ಬಾತ್ ಮಾಡಿದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ಮೊಸರು ಬಜ್ಜಿ ಹಾಕಿ ಒಂದು ಮೀನು ಹುರ್ದು ಕೊಟ್ಟರು ಪಾಪ. ಇವಾಗ ಬಂದೆ, ಆಟ ಆಡ್ತಾಳಲ್ಲ ಒಳಗಡೆ. Hi friends, welcome back to my YouTube channel. ಇವತ್ತು ಅಮ್ಮನ ಮನೆಗೆ ಬಂದಿದ್ದೆ. ನೋಡಿ, ನನ್ನ ಚೆನ್ನಾಗಿ ರೆಡಿ ಆಗಿದ್ದಾಳಾ. ಹೋಗ್ತಿದ್ದೀವಿ ಫ್ರೆಂಡ್ಸ್ ನಾವು ಬಸ್ಸಲ್ಲಿ. ಪಾಪು ಮನೇಲಿ ಮಲಗಿದ್ದಾಳೆ, ಅವಳಿಗೆ ಅಮ್ಮ ನೋಡ್ಕೊಂತಿದ್ದಾಳೆ. ಈಗ ನಾವು ಹೋಗ್ಬೇಕು. ನನ್ನ ಫೋಟೋ ಶೂಟ್ ಮುಗಿಸ್ಮೇಲೆ ಪಾಪು ಬರ್ಬೇಕು.
ಹಾಯ್ ಹೇಳಿ,
ಹಾಯ್ ಹೇಳಿ, ಹಾಯ್ ಹೇಳಿ.
ಹಾಯ್.
ನೋಡಿ ಫ್ರೆಂಡ್ಸ್, ಈಗಷ್ಟೇ ಪಾರ್ಕಿಗೆ ಬಂದಿದ್ದೀವಿ. ಇದೇ ನಮ್ಮ ಪಾರ್ಕು. ನೋಡಿ ಪ್ರಾಣಿಗಳೆಲ್ಲ ಹೇಗಿದೆ ನೋಡಿ ಫ್ರೆಂಡ್ಸ್. ಇದೇ ನಮ್ಮ ಶಿವಮೊಗ್ಗ ಪಾರ್ಕ್. ನೋಡಿ, ಅಲ್ಲಿ ಫೋಟೋ ತೆಗ್ಸ್ಕೋಬೇಕು. ಈಗ ಹೋಗ್ತಾ ಇದೀವಿ. ನೋಡಿ ಎಷ್ಟು ಪ್ರಶಾಂತವಾಗಿದೆ. ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಸರ್ಕಲ್ ನೋಡ್ರಿ ಫ್ರೆಂಡ್ಸ್ ಹೇಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಹೋಗ್ತಾ ಇದೀವಿ.
ಹಾಯ್ ಹೇಳು.
ಹಾಯ್.
ನೋಡಿ ಫ್ರೆಂಡ್ಸ್, ಅವರು ಫೋಟೋ ಶೂಟ್ ಮಾಡಬೇಕು ಅಂತಿದ್ದಾರೆ. ನಾನು ಇಲ್ಲಿ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೆ. ಒಂದು ಫೋಟೋ ಶೂಟ್ ಮುಗಿಸಿ ಇವಾಗ ಕಬ್ಬಿನಲ್ಲಿ ಕುಡಿತಾ ಇದ್ದಾಳೆ ನನ್ನ.
ನೋಡಿ ಫ್ರೆಂಡ್ಸ್, ಅವಳು ಹೆಂಗೆ ಕಬ್ಬಿನಲ್ಲಿ ಕುಡಿತಾ ಇದ್ದಾಳೆ. ಅವಳ ಹತ್ರ ಕಾಮಿಡಿ ಮಾಡ್ತಾ ಇದ್ದೆ. ಹಾಗೆ ನಮ್ಮ ಅಣ್ಣನೂ ಕ ಕುಡಿತಾ ಇದ್ದಾನೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣಂಗೆ ಫೋಟೋ ಇವಳೇ ತೆಗಿಯೋದು.
ಇವಳು ಫೋಟೋದಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾಳೆ.
ಹಾಗಾಗಿ ಫೋಟೋ ಕ್ಯಾಮ್ರಾ ಇಟ್ಕೊಂಡಿದ್ದಾಳೆ ನನಗೆ ನಾ ಇವನೇ. ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ತುಂಬ ಆಟಗಳಿದಾವೆ
ನೀನು ಹಿಂಗೆ ಎಗ್ರು ಹಿಂಗೆ ಎಗ್ರು ಹಂಗೆ ಹೊಡೆದ್ಬಿಡ್ತೀನಿ ಗ್ಯಾಪಲ್ಲಿ.
ಫ್ರೆಂಡ್ಸ್. ಇದೊಂಥರ ಆಟ ಹಿಂಗೆ ತಿರುಗ್ಸೋದು, ಸುಮ್ಮನೆ ಇದು ವೇಸ್ಟ್. ಸೊ ಅವ್ರ ಬ್ಯಾಗ್ ನನ್ನ ಕೈಲಿ ಕೊಟ್ಬಿಟ್ಟು ಹೋಗ್ತಾ ಇದ್ದಾರೆ ರಾಣಿಯರು. ನೋಡಿ ಫ್ರೆಂಡ್ಸ್, ನನ್ನ ಅಕ್ಕ ನೋಡಿ ಅಲ್ಲಿ ಸಣ್ಣ ಮಕ್ಳು ಆಟ ಎಲ್ಲ ಎಷ್ಟು ಚೆನ್ನಾಗಿದೆ.
ಹೇಗೆ ಹೋಗೋಣ? ಇದು ಹೊಡಿಬೇಕಾ?
ಎಲ್ಲೆಲ್ಲ ಆಡ ನೋಡಿ. ಇವಳೊಂದು ಬ್ಯಾಗು, ನಾನೊಂದು ಬ್ಯಾಗ್, ಇದೇ ಆಗೋಯ್ತು. ಆಗಲೇ ಫೋಟೋಶೂಟ್ ನಡೀತಾ ಇದೆ. ಅಲ್ಲಿ ಕ್ಯಾಮ್ರಾಮನ್ ನೋಡಿ. ನೋಡಿ ಫ್ರೆಂಡ್ಸ್, ಪಾರ್ಕಲ್ಲಿರೋದು ಹಣ್ಬೆ. ತುಂಬ ಚೆನ್ನಾಗಿದೆ ಪ್ಲೇಸ್ಗಳು. ಆ ಕಡೆ ಸೈಡೆಲ್ಲ ಆಟಗಳಿದಾವೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲೊಂದಿದೆ, ಇಲ್ಲೊಂದಿದೆ ನೋಡಿ. ಆ ಗಿಡದ ಹತ್ರ ಒಂದಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ಅವ್ರ ಫೋಟೋ ಶೂಟ್ ನಡೀತಾ ಇದೆ. ಹೋಗೋಣ ಅವ್ರ ಹತ್ರ ಬನ್ನಿ. ಪ್ಲೀಸ್ ನನ್ನ ವಿಡಿಯೋ ನೋಡ್ತಿರೋರೆಲ್ಲರೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್. ಇನ್ಮೇಲಿಂದ ಡೈಲಿ ವ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಔಟ್ಫಿಟ್ ಚೆನ್ನಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣಂಗೆ ಇವಳೇ ಕ್ಯಾಮ್ರಾಮ್ಯಾನ್ ಆಗ್ಬಿಟ್ಟಿದ್ದಾಳೆ ನೋಡಿ.
ಸ್ವಲ್ಪ ಆ ಕಡೆ.
ಟಚಪ್ ತಗೊಳ್ತಾ ಇದ್ದಾರೆ, ಇಲ್ಲಿ ಕುತ್ಕೊಳ್ತಾ ಇದ್ದಾರೆ ಇವರು ಇಲ್ಲಿ. ಕ್ಯಾ ನೋಡಿ ಫ್ರೆಂಡ್ಸ್, ಸಾಹಸ ಅಷ್ಟು ಕ್ಲಿಯರ್ ಆಗಿದೆ ನೋಡಿ. ತಂಪು ಗಾಳಿ, ಅಷ್ಟು ಸೂಪರ್ ವೆದರ್ ನೋಡಿ ಫ್ರೆಂಡ್ಸ್. ಈಗ ಅಲ್ಲಿ ಮುಂದೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನನ್ನ ಕೈಯಲ್ಲಿ ಎರಡೆರಡು ಬ್ಯಾಗ್ ಕೊಟ್ಬಿಟ್ಟು ಇವ್ರು ನೋಡಿ ಇಲ್ಲಿ ಕ್ಯಾಮ್ರಾ ಮ್ಯಾನು, ಅಲ್ಲಿ ಪೋಸ್ ಮ್ಯಾನು ನೋಡಿ ಹೆಂಗೆ ಕುತ್ಕೊಂಡಿದ್ದಾರೆ. ಬರ್ರೆ ಆ ಕಡೆ ಹೋಗೋಣ ಕಾಣ್ಬೇಕಂತೆ, ಆ ಥರ ಹೊಡಿ ಅಂತ ಅವ್ರ ಅಣ್ಣಂಗೆ ಆರ್ಡ್ರ್ ಮಾಡ್ತಾ ಇದ್ದಾಳೆ ತಂಗಿ ಆದವರು. ನೋಡಿ ಅವ್ರಣ್ಣ ಇಲ್ಲಿ ತೆಗಿತಾ ಕುತ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಇವ್ರ ಮಧ್ಯದಲ್ಲಿ ನಾನು ಕೋತಿ ಆಗ್ಬಿಟ್ಟಿದ್ದೀನಿ.
ಹೊಡಿ ಹೊಡಿ.
ಸುಮ್ಮನೆ ಬ್ಯಾಗ್ ಹಾಕೊಂಡು ಅವ್ರ ಹಿಂದ್ಗಡೆ ಹೋಗ್ಬೇಕಷ್ಟೇ, ಇನ್ನೇನು ಮಾಡಂಗಿಲ್ಲ.
ನಮ್ದು ಯಾವ್ದು?
ನೋಡಿ ಫ್ರೆಂಡ್, ನಮ್ಮ ಅಕ್ಕ ಫೋಟೋ ಹೊಡಿತಾ ಇದ್ದಾಳೆ. ಏನೋ ಬರಲ್ಲ ಅಂತ ಅಂದು ಇವಾಗ ಫೋಟೋ ಶೂಟ್ ಮಾಡ್ತಾ ಇದ್ದಾಳೆ.
ನೋಡಿ, ಹಚ್ಚ ಹಸಿರು ಎಷ್ಟು ಚೆನ್ನಾಗಿದೆ ವಾತಾವರಣ ಮಾತ್ರ, ಅದು ಬಿಟ್ಟು ಬರೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಅಲ್ಲಿ ಪ್ಲೇಸು. ಫ್ರೆಂಡ್ಸ್, ಅಣ್ಣ ತಂಗಿ ಫೋಟೋಶೂಟ್ ಮುಗೀತಾನೇ ಇಲ್ಲ ಫ್ರೆಂಡ್ಸ್. ನಿನ್ನೆ ಪೂರ್ತಿ ಫೋಟೋಶೂಟು ಫೋಟೋಶೂಟು.
ನೋಡಿ ಫ್ರೆಂಡ್ಸ್, ಮತ್ತೆ ಹೋಗ್ತಾ ಇದೀವಿ. ನಂಗಂತೂ ಇವ್ರ ಹಿಂದ್ಗಡೆ ತಿರುಗಿ ತಿರುಗಿ ಸಾಕಾಗೋಯ್ತು. ಏನಾರ ಕೊಡ್ಸ್ರೋ ತಿನ್ನಕ್ಕೆ. ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣ ಪೋಸ್. ಫ್ರೆಂಡ್ಸ್, ಅಲ್ಲಿ ಜೋಕಾಲಿ ಮೇಲೆ ಕುತ್ಕೊಂತಾರಂತೆ ಹೋಗ್ತೀವಿ
ಎಲ್ಲಿ ಕುತ್ಕೊಂತೀಯ?
ಫ್ರೆಂಡ್ಸ್. ರೈಲು ಪಾರ್ಕ್ ಒಳಗಡೆ ರೈಲ್ ಹೋಗೋದು.
ಬ್ಯಾಗ್ ಎಲ್ಲ ಇಡ್ಲಾ? ಫೋನ್ ಇಟ್ಕೊಂಬಿಡೆ
ರೈಲು ಇಲ್ಲ ಅನ್ಸುತ್ತೆ, ಇವಾಗ ಹೋಗಿದೆ ಎಲ್ಲೋ. ನೋಡಿ, ಇವ್ರು ಫೋನ್ ಇಟ್ಕೊಳ್ರಿ, ಬ್ಯಾಗ್ ಇಟ್ಕೊಳ್ರಿ, ಇವಕ್ಕೆ ಕರ್ಕೊಬರೋದು ನನಗೆ.
ಕೊಡು.
ಬೇರೆ ಮಾತಾಡೋಕ್ಕೆ, ಏನಾರು ಕೊಡ್ಸೋಕ್ಕೆ, ತಿನ್ಸೋಕ್ಕೆ ಕರ್ಕೊಬರಲ್ಲ.
ಅಲ್ಲಿ ಕುತ್ಕೊಳ್ಳಿ ಹೇಳ್ತಾನೆ.
ಪಾನಿಪುರಿ ತಿಂತಾ ಇದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್,
ಕಟ್ ಮಾಡಿದೆ. ಏ ದಿನೇಶನ್ ಕೂಡ ಅಲ್ಲಿ ಎರಡು ಬೇಕಂತೆ ಹೋಗಿ. ಏ ದಸ್ಕು ಕೆಟ್ಟ ಪಾಂಚ್ ನಮ್ಮ.
ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ನಾವು ಹೋಗ್ತಿದ್ದಂಗೆ ಅಮ್ಮ ಫಿಶ್ ಫ್ರೈ ಮಾಡ್ತಾಯಿದ್ರು. ಫಿಶ್ ತಿನ್ಕೊಂಡು ಈಗ ಹೊರಟಿದ್ದು ನೋಡಿ, ಎಷ್ಟು ಫಿಶ್ ಫ್ರೈ ಮಾಡಿದರು. ಮತ್ತೆ ಹೋದ್ವಿ.
ನೋಡಿ ಫ್ರೆಂಡ್ಸ್, ನಮ್ಮ ಜೊತೆ ಎಲ್ಲ ಫೋಟೋ ತಗ್ಸ್ಕೊಳೋಣ ಅಂದರೆ ಬಂದಿಲ್ಲ. ಅವ್ರ ಮಾವನ ಹತ್ರ ಹೆಂಗೆ ಕುತ್ಕೊಂಡು ತೆಗೆಸ್ಕೊತಾರೆ ನೋಡಿ.
ಆಹಾ, ನಾನು ಹೇಳಿದ್ರು ಮತ್ತೆ ಅಮ್ಮ ಮೇಲೆ ನೋಡು.
ನನ್ನ ಮಗಳು ನನಗೇನೆ ಆಗಲ್ಲ ನೋಡ್ರಿ. ಅವ್ರ ಮಾವ ಮತ್ತೆ ಅವಳು, ಇವಳು ಫೋಟೋಗ್ರಾಫರು.
ಏ ಕ್ಲಿಕ್ಕೇ ಆಗ್ತಿಲ್ಲಲ್ಲೋ.
ವಾತಾವರಣ ಸೂಪರಾಗಿದೆ ಫ್ರೆಂಡ್ಸ್. ನೀವು ಶಿವಮೊಗ್ಗಕ್ಕೆ ಏನಾದ್ರು ಬಂದರೆ ಇಲ್ಲಿ ವಿಸಿಟ್ ಮಾಡಿ, ಚೆನ್ನಾಗಿರತ್ತೆ, ವಾಕ್ ಮಾಡ್ಬೋದು.
ಏ ಕುತ್ಕೊಳ್ಳ ಹಂಗೆ.
ಪ್ಲೇಸ್ ಎಲ್ಲ ಟೂರಿಸ್ಟ್ ಪ್ಲೇಸ್ ಪ್ಲೇಸ್ ಇದ್ದಂಗಿದೆ ನೋಡಿ. ನೋಡಿ ಇಲ್ಲಿ ಬಗ್ ನೋಡ್ತಾರದು ನೋಡಿ ಇವಳು. ಹಾಯ್ ಹೇಳು, ಹಾಯ್ ಹೇಳು. ಇತ್ತು ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ಬೇಕು. ಹಾಯ್ ಹೇಳು ಬಂಗಾರ, ಇಲ್ಲಿ ನೋಡಿ ಚಿನಿ ಇಲ್ಲಿ. ಅವ್ರ ಚಿಕ್ಕಿನ ನೋಡಿ ಅವಳಿಗೆ ನಗು ಬರ್ತೈತೆ, ನಗಾಡ್ತಿದ್ದಾಳೆ. ಹೆಲಿಫೀಲ್ಡಿಗೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿ ಅಲ್ಲಿ ಅವ್ರ ಫೋಟೋ ಶೂಟ್ ನಡೀತಿದೆ, ಮಾಮಂದು, ಸೊಸೆದು, ಚಿಕ್ಕಿದು. ನಾನು ಹಂಗೆ ವಾಕ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅಲ್ಲಿ ನೋಡ್ರಿ ಬಾತುಕೋಳಿ ಕಾಣಿಸ್ತಿದ್ಯಾ ನೋಡಿ ಫ್ರೆಂಡ್ಸ್. ಈಗೆಲ್ಲ ಮುಗೀತು, ಈಗ ಮತ್ತೆ ಹೋಗ್ತಾ ಇದೀವಿ ನೋಡ್ಕೊಂಡು ಹಂಗೆ ಸುತ್ತಾಡ್ಕೊಂಡು ಹೋಗೋಣ ಅಂತ.
ಟೇಕ್ ಒನ್ನ ಟೇಕ್ ಟೂನ ತ್ರೀನಾ?
ಟೇಕ್ ತ್ರೀ ಆಗ್ಬಿಟ್ಟೈತೆ ಅವ್ರದ್ದು.
ನೋಡಿ ಅವಳು ನೋಡಿ ಹೆಂಗೆ ನೋಡ್ತಾಳೆ ಫೋಟೋದಲ್ಲಿ ನೋಡಿ ಅಂದರೆ ಇಲ್ಲಿ ನೋಡ್ತಿದ್ದಾಳೆ friends. Hi friends, good morning. ನಿನ್ನೆ ಫೋಟೋಶೂಟೆಲ್ಲ ಮುಗಿಸ್ಕೊ ಬಂದಿದ್ದೆ ಮನೆಗೆ. ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೆ, ನೈಟ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಎಂಟೂವರೆಗೆ ಬಂದುಬಿಟ್ಟೆ, ಟೈಮ್ ಆಯಿತು. ಪಾಪುನು ಮಲ್ಕೊಬಿಟ್ಲು, ಅವಳಿಗೆ ಮಲಸೋದೇ ಅಷ್ಟರಲ್ಲೇ ಸಾಕಾಗೋಯಿತು. ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವಾಗ ಬಿಸಿಬೇಳೆ ಬತ್ತಿಟ್ಟಿದ್ದೀನಿ. ಈಗ ಇವತ್ತು ಮಂಡೇ ಆಗಿರೋದ್ರಿಂದ ಸ್ನಾನ ಮಾಡಿ ಪೂಜೆ ಮಾಡಬೇಕು. ನೋಡಿ ಇವಳು ಏನು ಮಾಡ್ತಿದ್ದಾಳೆ. ಇವಾಗ ಹೋಗಿ ಸ್ನಾನ ಮಾಡಬೇಕು. ಸ್ನಾನ ಮಾಡಾದ್ಮೇಲೆ ಪೂಜೆ ಮಾಡಿ ತಿಂಡಿ ಮಾಡಬೇಕು. ಟೊಮೊಟೊ ಬೇಳೆ ಭಾತ್ ಮಾಡಿದ್ದೆ. ನೋಡಿ ಫ್ರೆಂಡ್ಸ್, ಬಿಗ್ ಬಾಸ್ ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಈಗಷ್ಟೇ ಫ್ರೆಶ್ ಅಪ್ ಆಗಿ ಬಂದ್ವಿ ನೋಡ್ರಿ. ಇವಳು ಚೆನ್ನಾಯ್ತಾ ಅಂತಿದ್ದಾಳೆ. ತೋರ್ಸೋರಿಗೆ ಹಾಯ್ ಹೇಳು, ಹೇಳು ಹಾಯ್ ಹೇಳು ಕೈಯಿಂದ. ಫ್ರೆಂಡ್, ಪೂಜೆ ಮುಗೀತು. ಈ ಥರ ಪೂಜೆ ಮಾಡಿದ್ದೀನಿ ನೋಡಿ. ಈಗ ಹೋಗಿ ಬಿಸಿಬೇಳೆ ಭಾತ್ ಮಾಡಿದ್ದೀನಿ. ಬಿಸಿಬೇಳೆ ಭಾತ್ ಊಟ ಮಾಡಬೇಕು ನೋಡಿ. ಬಿಸಿಬೇಳೆ ಭಾತ್
ನೋಡಿ ಫ್ರೆಂಡ್ಸ್, ಹಕ್ಕಿಗಳು ನಮ್ಮ ಮನೆ ಬಾಗಿಲಲ್ಲಿ ಹೆಂಗೆ ಬಂದಿದೆ. Thank you for watching.